ಫ್ರೆಂಡ್ಸ್, ಎಲ್ಲರಿಗೂ ರೈತ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಫ್ರೆಂಡ್ಸ, ಇಲ್ಲಿ ಚಿಕ್ಕು ಗಿಡ ಐತಿ, ಅದು ಕಾಯಿ ಹೆಂಗೆ, ಹಾಗೆ ಇದು ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ನೋಡೋಣ. ಬನ್ನಿ ಬನ್ನಿ ಫ್ರೆಂಡ್ಸ್, ನೋಡೋಣ. ಇನ್ನೂ ಯಾರು ನಮ್ಮ ರೈತ ಮಿತ್ರ vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ರೈತರೇ, ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಾವು ಉಪಯುಕ್ತವಾದ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೇ ಚಿಕ್ಕು ಗಿಡ ನೋಡಿ, ಒಂದು ಐದಾರು ಚಿಕ್ಕು ಗಿಡ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚಿಕ್ಕು ಗಿಡ ನೋಡ್ಬೋದು, ಯಾವ ರೀತಿ ಕಾಯಿ ಹಿಡಿದಿದೆ ನೋಡಿ ಫ್ರೆಂಡ್ಸ್. ಇದು ನೋಡ್ಬೋದು, ಒಂದು ಟೊಲಿಗೆ ಮೂರರಿಂದ ನಾಲ್ಕು ಕಾಯಿಗಳನ್ನು ಇದೆ. ಹಾಗೆ ಉತ್ತಮ ಇದು ನೋಡಿ, ಕಾಯಿ ಹೇಗಿದೆ ಇದು ಸ್ನೇಹಿತರೆ. ಇದು ಚಿಕ್ಕು ಹಣ್ಣು ಯಾವ ರೀತಿ ಇದೆ. ಇನ್ನು ಇದು ಒಂದು ತಿಂಗಳಲ್ಲಿ ಫುಲ್ ಹಣ್ಣಾಗ್ತದೆ ಫ್ರೆಂಡ್ಸ. ನೋಡ್ಬೋದು, ಯಾವ ರೋಗನೂ ಇಲ್ಲ. ಹಾಗೆ ಚಿಕ್ಕು ಕಾಯಿ ಉತ್ತಮ ಇಳುವರಿ ಕೊಡುವ ನಿರೀಕ್ಷೆಯಲ್ಲಿದೆ ನೋಡ್ಬೋದು. ಹಾಗೆ ಗಿಡ ಫುಲ್ ಹಚ್ಚ ಹಸಿರಿದೆ ನೋಡಿ ರೈತ. ನೋಡ್ಬೋದು, ಇಲ್ಲೆಲ್ಲ ಹಸಿರು ಹೇಗಿದೆ. ಹಾಗೆ ನೋಡ್ಬೋದು ರೈತರೇ, ಇಲ್ಲೆಲ್ಲ ನೋಡಿ ಚಿಕ್ಕು ಗಿಡ ಯಾವ ರೀತಿ ಬೆಳೆದಿದೆ. ಇಲ್ಲಿ ಒಂದು ಕಾಯಿ ನೋಡಿ ಫ್ರೆಂಡ್ಸು, ಎಷ್ಟು ದಪ್ಪಾಗಿದೆ ಇದು ನೋಡ್ಬೋದು. ಇಲ್ಲಿ ಯಾವ ರೀತಿ ಆಗಿದೆ ನೋಡಿ ರೈತರೇ. ಚಿಕ್ಕು ಉತ್ತಮ ಲಾಭದ ನಿರೀಕ್ಷೆಯಲ್ಲಿದೆ ನೋಡಿ. ಇದು ಲಾಭ ಆಗ್ತದ ಫ್ರೆಂಡ್ಸ್. ಇದನ್ನು ಚಿಕ್ಕು ಹಣ್ಣಿಂದು ಮಾಡಿದ್ರು ಇದು ಲಾಭ ಐತಿ. ಹಾಗೆ ಇಲ್ಲಿ ನೆದರ ಬರ್ದಂತೂ ರೈತರು ಹೇಗೆ ಕಟ್ಟಿದ್ದಾರೆ ನೋಡಿ, ಚಪ್ಪಲ್ ಹಾಕಿದ್ದಾರೆ. ಅಂದರೆ ಕಾಯಿ ಉದುರ್ತಿದ್ದರೆ ಈ ರೀತಿ ಮಾಡಿದ್ದಾರೆ ಅವರು. ಇದೆಲ್ಲ ಸಕ್ಸಸ್ ಆಗಿದೆ ರೈತರೇ, ನೋಡ್ಬೋದು ಇಲ್ಲಿ ಸಕ್ಸಸ್ಸು ಆಗಿದೆ. ಹಾಗೆ ನೋಡ್ಬೋದು ರೈತರೇ, ಹೇಗೆ ಬೆಳೆದಿದೆ ಚಿಕ್ಕು ಹಣ್ಣು. ಇದು ಲಾಭದ ನಿರೀಕ್ಷೆಯಲ್ಲಿ ರೈತರು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ರೈತ ಮಿತ್ರ vlogs YouTube ಚಾನಲ್ನು ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೇವೆ ವಿಡಿಯೋಗಳನ್ನು. ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.